Hi everyone, ನಮಸ್ಕಾರ ಎಲ್ಲಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಸಂಡೇ. ಹಾಯ್ ಮಾಡಿ, ಹಾಯ್, ಗುಡ್ ಮಾರ್ನಿಂಗ್ ಹೇಳ್ಬಿಡು.
ಸುಂದರಿ.
ಹಾಂ, ಗುಡ್ ಮಾರ್ನಿಂಗ್.
ಸುಂದರಿ.
ನಮ್ಮ ಚುಪ್ಪಂತೂ ಜಾಸ್ತಿ ಮಾತಾಡ್ತಾನೆ, ಒಂದು ಅರ್ಥ ಆಗಲ್ಲ ಅಷ್ಟೇ. ಸೊ ಇವತ್ತು ಸಂಡೇ, ಟೈಮ್ ಆಗಿದೆ ಏಳು ಇಪ್ಪತ್ತು ಕರೆಕ್ಟಾಗಿ. ಇವತ್ತು ನಾವು ಸ್ವಲ್ಪ ದಿನ ಸ್ವಲ್ಪ ಜಾಸ್ತಿ ನಿದ್ದೆ ಮಾಡ್ಬೇಕು ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮಾಮ ಮಗನ ಇನ್ನೊಬ್ರದ್ದು ಚಿಕ್ಕಮಗ್ಳೂರಲ್ಲಿ ಎಂಗೇಜ್ಮೆಂಟ್ ಇತ್ತು. ಅವರು ತುಂಬ ಪಾಪ ಹೇಳಿದರು. ನಾವೇನು ಅಂದ್ಕೊಂಡ್ವಿ ಅಂದರೆ ದೂರ ಆಗುತ್ತೆ, ಮತ್ತು ನಾಳೆ ಶಾಪ್ ಓಪನ್ ಮಾಡೋದೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ಮದುವೆಗೆ ಹೋಗೋಣ ಅಂತ ಇವಾಗ ಅದನ್ನು ಸ್ಟಾಪ್. ಹತ್ರದಲ್ಲಿದ್ದಿದ್ರೆ ಖಂಡಿತ ಹೋಗ್ತಿದ್ದೆ, ಬಟ್ ಅದು ಚಿಕ್ಕಮಗಳೂರು ಇಲ್ಲಿಂದ ತುಂಬ ದೂರ ಆಗುತ್ತೆ. ಸೊ ಅದಕ್ಕೆ ಹೋಗಲಿಲ್ಲ ಗೈಸ್. ಸೊ ಅಷ್ಟೇ. ಅದಕ್ಕೆ ಇವತ್ತು ಸಂಡೇ ವ್ಲಾಗ್ ರೆಕಾರ್ಡ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಏನೇನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಗೈಸ್, ಅಷ್ಟೇ.
ಇದು ಒಂದೆರಡು ಮೊಟ್ಟೆ ಕೋಳಿ, ಒಂದು ಎರಡು ಕೆ ಜಿ ಬರೋಂಥದ್ದೊಂದು ಇದು ಬೈಲರ್.
ನಮ್ಮ ಯಜಮಾನ್ರು ನಾನ್ ವೆಜ್ ರೆಡಿ ಮಾಡ್ಕೋತಾಯಿದ್ದಾರೆ. ಕಾಲ್ ಮಾಡಿಬಿಟ್ಟು ಹೇಳ್ತಾಯಿದ್ದಾರೆ ಮೊಟ್ಟೆ ಕೋಳಿ, ಬಾಯ್ಲರ್ ಕೋಳಿ ಅಂತ ಎಲ್ಲ ಡಿವೈಡ್ ಮಾಡಿ ಹೇಳ್ತಾಯಿದ್ದಾರೆ.
ಮೊಟ್ಟೆ ಕೋಳಿ. ಹಾ, ಬೈಲರ್ ಎರಡು ಎರಡು ಕಾಲು ಒಂದು ಹಾಕ್ರಿ.
ನಮ್ಮ ಅತ್ತೆಗೆ ನೆನ್ನೆನೇ ಇಡ್ಲಿ ಮಾಡೋಕ್ಕೆ ಹೇಳಿದ್ದೆ ನಾನು, ಅವರೆಲ್ಲ ರೆಡಿ ಮಾಡಿಟ್ಟಿದ್ದಾರೆ.
ಅದೇ ಒಂದು ಹತ್ತಂತ ಎರಡು.
ಸೊ ಇವಾಗ ಇಡ್ಲಿಗೆ ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತೀನಿ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹಾ, ಅದಕ್ಕೆ ಹಾಕಿ ಇವಾಗೇ ಬೇಕು.
ಸೊ ಬನ್ನಿ ಕೆಳಗಡೆ ಹೋಗೋಣ, ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ. ಇನ್ನೂ ಒಂಥರ ನಿದ್ದೆ ಮೂಡು ಹೋಗಿಲ್ಲ ನನಗೆ, ಆದರೂ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮಾಮ ಕಾಲ್ ಮಾಡಿದರು ಪಾಪ, ಸಿಕ್ಸ್ ಓ ಕ್ಲಾಕಿಂದನೇ ಕಾಲ್ ಮಾಡ್ತಿದ್ರೆ, ಹೊರಟಿದ್ದೀರಾ ಹೊರಟಿದ್ದೀರಾ ಅಂತ. ಅದಕ್ಕೆ ನಿದ್ದೆಯಿಂದ ಅರ್ಧದಲ್ಲೇ ಇದು ಹಾಕ್ಲಿಸ್ನಲ್ಲ.
ಯಾಕೆ ಅಳ್ತಾ ಇದೀಯ? ಹೊಡ್ದೇನ ಸುಬ್ಬು? ಒದ್ದ ಬಿಡೋದು ಅಮ್ಮಗ್ ಒದ್ದ ಅಳ್ತಾವಳೆ.
ಇಲ್ಲ,
ಮತ್ತೆ ಯಾಕೆ ಅಳ್ತಾವಳೆ?
ನಮ್ಮ ಪಾಪು ಅಯ್ಯಲ್ಲ,
ಗೊತ್ತಿಲ್ಲ ನಂಗೆ.
ಗೊತ್ತಿಲ್ಲ.
ಇಲ್ಲ ಗೊತ್ತಿಲ್ಲ ನನಗೆ,
ನಾನು ಏನು ಮಾಡಿರ್ಲಿಲ್ಲ, ನೀನು ಮಾಡಿರ್ಲಿಲ್ಲ, ಮತ್ತೆ ಯಾಕೆ ಅಳ್ತಾವಳೆ?
ಚುಬ್ಬು ಹೋದ ನನಗೆ.
ಮತ್ತೊಮ್ಮೆ ಇಲ್ಲ, ಮಗ ಹೊಡೆಯಲ್ಲ.
ಇಲ್ಲ.
ಸೊ ಅಷ್ಟೇ ಗೈಶ್, ಬನ್ನಿ ಕೆಳಗಡೆ ಹೋಗೋಣ. ನಮ್ಮ ಮಾಮ ನಮ್ಮ ಮಾಮ ಎಷ್ಟು ಫೋನ್ ಮಾಡಿದರು?
ಯಾರು
ನಮ್ಮ ಮಾಮ
ಮಾಡಿದ್ರು? ಮೂರ್ನಾಲ್ಕು ಸತಿ ಮಾಡೋರು,
ಇಲ್ಲ.
ಮೂರ್ನಾಲ್ಕು ಸತಿ ಮಾಡೋರು.
ನಮ್ಮ ಮನೆಯವ್ರು ಕರ್ಕೊಂಡು ಹೋಗಲಿಲ್ಲ.
ನಾನಲ್ಲ, ಏಳು
ನನಗೆ ಯಾಕೋ ಮೂಡಿಲ್ಲ ಇವತ್ತು ಅಷ್ಟೆ.
ಇವಳು ಇಡ್ಲಿಗೆ ಹಾಕ್ಬಿಟ್ಟವಳಂತೆ.
ನಾನಲ್ಲ, ನಮ್ಮ ಅತ್ತೆ.
ಹ್ಮ್, ನಮ್ಮ ಅತ್ತೆ ಬೈತಾರೆ ಅಂತ.
ಹಂಗೇನಿಲ್ಲ ಗೈಸ್, ನಂಗೆ ಮೊದಲೇ ಗೊತ್ತಿತ್ತು ಎಂಗೇಜ್ಮೆಂಟ್ ಅಂತ. ಅಂದರೆ ಅವರು ಒಂದು ವೀಕಿಂದನೂ ಹೇಳ್ತಾನೆ ಇದ್ದರು ಪಾಪ. ಬಟ್ ಏನಂದರೆ ನನಗೆ ದೂರ ಮತ್ತು ಟ್ರಾವೆಲ್ ಮಾಡೋದು ಹೆಂಗೋ ಮಾಡಿಬಿಡ್ತೀನಿ, ನಮ್ಮ ಸುಬ್ಬುನ ಹ್ಯಾಂಡ್ಲ್ ಮಾಡೋದು ಕಷ್ಟ ನನಗೆ, ಅದಕ್ಕೆ ಹೋಗಿಲ್ಲ, ಮೇನ್ ರೀಸನ್. ಬನ್ನಿ ಇವಾಗ ಕೆಳಗಡೆ. ಯೂಶ್ವಲಿ ಎವ್ರಿ ಡೇ ನಾನು ಕಾಫಿ ಟೀ ಅಡಿಕ್ಟೆಡ್ ಅಲ್ಲ, ಜಸ್ಟು ಒಂದು ಲೋಟ ಬಿಸಿನೀರು ಅಷ್ಟೇ ನನ್ನ ಎವ್ರಿ ಡೇ ರುಟೀನಲ್ಲಿ. ಬಟ್ ಇವತ್ತೇನಂದರೆ ಸ್ವಲ್ಪ ನಿದ್ದೆ ಸರಿಗಾಗಿರಲಿಲ್ವಲ್ಲ, ತಲೆನೋವು ಥರ ಆಗ್ತಾಯಿತ್ತು. ಸೊ ಅದಕ್ಕೆ ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಹೇಳಿ ಬಿಸಿ ಬಿಸಿ ಸ್ಟ್ರಾಂಗ್ ಕಾಫಿ ಕುಡಿದು ರುಟೀನ್ ಸ್ಟಾರ್ಟ್ ಮಾಡಿದೆ. ಸೊ ಆ್ಯಸ್ ಡಿಸೈಡೆಡ್, ನಾವೇನೇನು ಮಾಡಬೇಕು ಅಂತ ಆಲ್ರೆಡಿ ಡಿಸೈಡ್ ಮಾಡಿದ್ರಿಂದ ನಮ್ಮ ಅತ್ತೆಗೆ ಆಲ್ರೆಡಿ ಇಡ್ಲಿಗೆಲ್ಲ ರೆಡಿ ಮಾಡಿದರು. ಸೊ ನಾನಿಲ್ಲಿ ಮೊಟ್ಟೆ ಕೋಳಿ ಸಾಂಬಾರಿಗೆ ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮನೆಯವ್ರು ತೊಗೊಬಿಟ್ಟು ಬರೋಷ್ಟರಲ್ಲಿ ನಾನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರೆ ಅವ್ರು ಬಂದ ತಕ್ಷಣ ನಾನು ಮಾಡಿಬಿಡ್ಬೋದು ಬೇಗ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದೆ ಚಿಬ್ಲಿ ಇಡ್ಲಿ ಮಾಡೋಣ ಅಂತ. ಅಂದರೆ ಬಿದ್ರಿಂದು ಚಿಕ್ಕ ಚಿಕ್ಕ ಬುಟ್ಟಿಗಳು ಬರುತ್ತಲ್ಲ, ಅದ್ರಲ್ಲಿ ಹಾಕ್ಬಿಟ್ಟು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಏನಂದರೆ ಅದಕ್ಕೆ ಫ್ಯಾಬ್ರಿಕ್ ಎಲ್ಲ ನಾನು ಏನೂ ಅಡ್ಜಸ್ಟ್ ಮಾಡ್ಕೊಂಡಿರಲಿಲ್ಲ. ಅಂದರೆ ಕಾಟನ್ ಫ್ಯಾಬ್ರಿಕ್, ವೈಟ್ ಫ್ಯಾಬ್ರಿಕೇ ಬೇಕಲ್ಲ, ಅದೇನು ಅಡ್ಜಸ್ಟ್ ಮಾಡ್ಕೊಂಡಿರಲಿಲ್ಲ. ಸೊ ಹಾಗೆ ನಾರ್ಮಲ್ ಪಾತ್ರೆಯಲ್ಲೇ ಮಾಡೋಣ ಅಂತೇಳಿ ಮಾಡಿದೆ. ಪುದೀನ ನಮ್ಮ ಹಿಂದೆ ಪಾಟಲ್ಲಿ ಬಿಟ್ಟಿತ್ತಲ್ಲ, ಅದನ್ನೇ ಹಾಕಿ ಚೆನ್ನಾಗಿ ಹುರ್ಕೊಂಡು ಮಸಾಲ ರೆಡಿ ಮಾಡಿಕೊಂಡು ಇಲ್ಲಿ ಮೊಟ್ಟೆ ಕೋಳಿ ಒಗ್ಗರಣೆಗೆ ಬೇಯೋದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಅದೆಲ್ಲ ಬೆಂದ ಮೇಲೆ, ಅಂದರೆ ಮೊದಲಿಗೆ ಅದು ತುಂಬ ಹಾರ್ಡಿರುತ್ತಲ್ಲ, ಒಂದು ಹತ್ತು ವಿಸಲ್ಲೇ ತಗೋಬೇಕು. ಅದು ಬೆಂದ ಮೇಲೆ ಅದಕ್ಕೆ ಮಸಾಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ರೆಡಿ ಮಾಡ್ಕೊಳ್ಳೋದು ಅಷ್ಟೇ. ಮೊಟ್ಟೆ ಕೋಳಿ ಸಾಂಬಾರು ನಾನು ಸ್ಪೆಷಲಿ ತುಂಬ ಚೆನ್ನಾಗಿ ಮಾಡ್ತೀನಿ. ಅಂದರೆ ನನಗೆ ಆ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ. ಈವನ್ ನಮ್ಮ ಮನೇಲಿ ಎಲ್ಲರಿಗೂ ಟೇಸ್ಟ್ ಇಷ್ಟ ಆಗುತ್ತೆ. ಮತ್ತು ಅದ್ರದ್ದು ಟೇಸ್ಟೇ ಬೇರೆ ಇರುತ್ತಲ್ಲ, ಒಂಥರ ಚೆನ್ನಾಗಿರುತ್ತೆ. ನಾರ್ಮಲ್ ಕೋಳಿಗಿಂತ ಅದು ಟೇಸ್ಟೇ ಟೇಸ್ಟಾಗಿರುತ್ತೆ. ಸೊ ಅದನ್ನು ಮಾಡೋದಕ್ಕೆ ಇಟ್ಬಿಟ್ಟು ನಾನು ಈ ಕಡೆ ಇಡ್ಲಿ ಪ್ಲೇಟ್ಸ್ಗೆ ಹಿಟ್ಟು ಹಾಕಿಬಿಟ್ಟು ನಾನು ಇಡ್ಲಿ ಕೂಡ ಆಗೋದಕ್ಕೆ ಇಡ್ತಾಯಿದ್ದೀನಿ. ಸಂಡೇ ಆಗಿರೋದ್ರಿಂದ ಮಕ್ಳಿಗೆ ತುಂಬ ಸ್ವಲ್ಪ ಜಾಸ್ತಿನೇ ಬೇಗ ಹೊಟ್ಟೆ ಹಸಿಯುತ್ತೆ. ನಿಮ್ಮನೇಲೂ ಹಂಗೇನಾ ಹೇಳಿ. ನಾವು ಇತ್ತೀಚೆಗೆ ಸಂಡೇಸು ಶಾಪ್ ಕ್ಲೋಸ್ ಮಾಡ್ತಾಯಿದ್ದೀವಿ. ಅಂದರೆ ಮೊದಲೆಲ್ಲ ಏನಂದರೆ ಸಂಡೇಸು ಓಪನ್ ಮಾಡ್ತಾಯಿದ್ವಿ, ಒಂದು ಹಾಫ್ ಡೇ ಆರ್ ನಾಲ್ಕು ಗಂಟೆವರೆಗೂ ಐದು ಗಂಟೆವರೆಗೂ ಹಂಗೆ ಮಾಡ್ತಾಯಿದ್ವಿ. ಬಟ್ ಇವಾಗ ಏನಾಗಿದೆ ಅಂದರೆ ಅಂದರೆ ಮಕ್ಳಿಗೆ ಟೈಮ್ ಕೊಡೋಕ್ಕಾಗಲ್ಲ, ಮತ್ತು ಫ್ಯಾಮಿಲೀಲಿ ಯಾವಾಗಲೂ ಅರಿಬರಿಲೇ ಮಾಡ್ತಾಯಿರ್ತೀವಲ್ಲ, ಸೊ ಒನ್ ಡೇ ಆದರೂ ಚೆನ್ನಾಗಿ ಕಂಫರ್ಟಾಗಿ ಇರಬೇಕು ಅನ್ನೋಂಥ ಡಿಸೈಡ್ ಮಾಡಿ ಸಂಡೇಸ್ ಹಾಲಿಡೇಸ್ ಮಾಡೋಣ ಅಂತ. ನಾವು ಶಾಪಲ್ಲಿ ಇರೋರಿಗೆಲ್ಲರಿಗೂ ರಜೆ ಸಿಗುತ್ತೆ, ಜೊತೆಗೆ ನಾವು ಕೂಡ ಒಂದಿನ ಮನೇಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ, ಚೆನ್ನಾಗಿ ನಿದ್ದೆ ಮಾಡ್ತೀವಿ, ಕಂಫರ್ಟ್ ಫುಡ್ ತಿಂತೀವಿ, ಗದ್ದೆ ಹತ್ರ ಓಡಾಡ್ತೀವಿ, ಮನೇಲಿ ಏನೆಲ್ಲ ಕೆಲಸ ಇರುತ್ತೋ ಅದನ್ನು ಮುಗಿಸ್ಕೋತೀವಿ, ಈ ಥರ ಎಲ್ಲ ಆಗುತ್ತೆ. ಸೊ ಅಷ್ಟೇ. ನಿಮ್ಮ ಸಂಡೇಸ್ ಆಲ್ಮೋಸ್ಟ್ ಎಲ್ಲ ವರ್ಕಿಂಗ್ ವುಮೆನ್ಸ್ ಅಥವಾ ಯಾರೆಲ್ಲ ಕೆಲಸಗಳು ಮಾಡ್ತಾಯಿರ್ತೀರ ಅವ್ರಿಗೆ ಸಂಡೇ ಅಂದರೆ ಒಂಥರ ಕಂಫರ್ಟ್ ಇರುತ್ತೆ ಅಲ್ವಾ? ಏನಂತೀರ ಕಮೆಂಟಲ್ಲಿ ಹೇಳಿ. ಸೊ ನನಗೆ ಯಾವುದಾದ್ರೂ ರಜಾ ಸಿಕ್ತು, ಶಾಪ್ ರಜಾ ಇತ್ತು, ಸಂಡೇಸ್ ಅಥವಾ ಲಾಸ್ಟ್ ಫ್ರೈಡೇಸ್ ಅಂದರೆ ನಾನು ಮನೇಲೆಲ್ಲ ಕುಕ್ಕಿಂಗ್ ಕೆಲಸ ನಾನೇ ಮಾಡ್ತೀನಿ. ಯೂಶ್ವಲ್ಲು ನಾನೇ ಮಾಡ್ತೀನಿ ಅಂದರೆ ಬೆಳಗ್ಗೆ ಟಿಫನ್ ಎಲ್ಲ, ಬಟ್ ಮಧ್ಯಾಹ್ನ ಹೊತ್ತು ನಮ್ಮ ಅತ್ತೆ ಮಾಡ್ಕೋತಾರೆ, ನಾನು ಇರಲ್ವಲ್ಲ ಆ ಟೈಮಲ್ಲಿ. ಬಟ್ ಇವಾಗ ಏನಂದರೆ ನಮ್ಮ ಅತ್ತೆ ಪೂರ್ತಿ ರೆಸ್ಟ್ ಕೊಟ್ಬಿಟ್ಟು ನಾನೇ ಕೆಲಸ ಅಡುಗೆ ಕೆಲಸಗಳೆಲ್ಲ ಮಾಡ್ಕೊತೀನಿ. ವೀಕ್ಲಿ ಒನ್ಸ್ ಆದರೂ ರೆಸ್ಟ್ ತಗೊಳ್ಳಿ ಅಂತ. ಸೊ ಇವತ್ತು ಮಧ್ಯಾಹ್ನಕ್ಕೆ ಈವನ್ ಸಾ ರಾತ್ರಿಗಾಗುವಷ್ಟೇ ಸಾಂಬಾರು ಮಾಡಿಬಿಟ್ಟಿದ್ದೆ. ಜಸ್ಟು ಇನ್ನು ಚಿಕನ್, ನಾರ್ಮಲ್ ಚಿಕನಲ್ಲಿ ಫ್ರೈಯೋ ಅಥವಾ ಕಬಾಬ್ ಏನಾದರೂ ಮಾಡ್ಕೊಳ್ಳೋಣ ಮಧ್ಯಾಹ್ನಕ್ಕೆ ಅಂತ. ಅಷ್ಟೇ. ನಮ್ಮನೇಲಿ usually Sunday Sunday ಏನು heavy non veg day. Without non veg ಯಾರೂ ಇರಲ್ಲ ನಮ್ಮ ಮನೇಲಿ ಆಲ್ಮೋಸ್ಟು, ಸ್ಪೆಷಲಿ ನನ್ನ ಮಗ ಯಶು. ಸೊ ಅದಕ್ಕೆ ಮಸ್ಟ್ ಆ್ಯಂಡ್ should ಇದ್ದೇ ಇರುತ್ತೆ. ರೆಗ್ಯುಲರ್ ಡೇಸಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಅಂದ್ರೂ ಸಂಡೇಸ್ ಅಂದರೂ ವೆರೈಟಿ ಆಫ್ ನಾನ್ ವೆಜ್ ಇರಬೇಕು ಆ ಥರ. ನಮ್ಮ ಅತ್ತೆಗೆ ತೋರಿಸ್ತಾ ಇದ್ದೀನಿ, ಸಾಂಬಾರು ತೆಳು ಆಯಿತಾ ನೋಡಿ ಅಮ್ಮ ಅಂತ. ನಮ್ಮ ಅತ್ತೆ ಇಲ್ಲ ಸಾಂಬಾರು ಹಾಗೆ ಇರಬೇಕು, ತುಂಬ ಗಟ್ಟಿಯಾದರೆ ಚೆನ್ನಾಗಿರಲ್ಲ ಅಂತ ನಮ್ಮ ಅತ್ತೆ ಹೇಳ್ತಾಯಿದ್ದಾರೆ. ಅಷ್ಟೇ ಗೈಸ್, ಇನ್ನೇನಿಲ್ಲ. ಇವಾಗ ಫಸ್ಟು ಸುಬ್ಬುಗೆ ಹಾಕ್ಕೊಡ್ತಾಯಿದ್ದೀನಿ. ಸುಬ್ಬುಗೆ ಸಾಂಬಾರಲ್ಲಿರೋ ಪೀಸ್ ತಿನ್ನೋಕೆ ಇಷ್ಟಪಡ್ತಾನೆ ಅವನು. ಯೂಶ್ವಲಾಗಿ ಏನು ಕಬಾಬ್ ಫ್ರೈ ಅದೆಲ್ಲ ಇಷ್ಟಪಡಲ್ಲ. ಸಾಂಬಾರಲ್ಲಿ ಬೆಂದಿರೋ ಪೀಸ್ ಬೇಕು, ಬಿರಿಯಾನಿಲಿ ಬೆಂದಿರೋ ಪೀಸ್ ಬೇಕು, ಜೊತೆಗೆ ಉಪ್ಪು ಖಾರ ಅರಿಶಿನ, ಉಪ್ಪು ಖಾರ ಹಾಕಲ್ಲ, ಅರಿಶಿನ ಉಪ್ಪು ಹಾಕಿ ಬೇಯಿಸಿರ್ತೀವಲ್ಲ ಆ ಪೀಸಸ್ ಆದರೆ ಒಂದು ಎರಡು ಪೀಸ್ಗಳು ತಿನ್ಕೋತಾನೆ ಅಷ್ಟೇ. ಸೊ ಟಿಫನ್ ಎಲ್ಲ ಆದಮೇಲೆ ನಾವು ಹಿಂದೆ ಕಡೆ ನಮ್ಮ ಕೊಟ್ಟಿಗೆ ಪಕ್ಕದಲ್ಲಿ ಒಂದಷ್ಟು ಜಾಗ ಇತ್ತಲ್ಲ, ಅದನ್ನು ಕ್ಲೀನ್ ಮಾಡಿಸಿದ್ವಿ, ಅಂದರೆ ಉಳಿಸಿದ್ವಿ. ಸೊ ಅಲ್ಲಿ ಏನಾದರೂ ಹಾಕಬೇಕಂತ ಅಂದ್ಕೊಂಡಿದ್ವಿ, ಪಪ್ಪಾಯಿ ಗಿಡಗಳು ಹಾಕ್ಬಿಡೋಣ ತುಂಬ ಅಂತ ಅಂದ್ಕೊಂಡ್ವಿ. ಬಟ್ ಇನ್ನೇನು ತೊಗರಿ ಸೀಸನ್ ಬರುತ್ತಲ್ವ, ಸೊ ತೊಗರಿ ಕಳೆ ನೆಟ್ಟರೆ ನಮಗೆ ಮನೆಗಾಗಿ ಮಿಕ್ಕಿದ್ದನ್ನು ಇಲ್ಲೇ, ಅಂದರೆ ನಾವೆಲ್ಲ ಏನು ಮೆಡಿಸಿನ್ ಎಲ್ಲ ಹಾಕಿ ಎಲ್ಲ ಮಾಡಲ್ವಲ್ಲ, ನಮ್ಮೂರಲ್ಲೇ ತ ಬೇಕಾದರೆ ಯಾರಾದರೂ ತಗೋತಾರೆ ಅಂತ ಹೇಳಿ ಪೂರ್ತಿ ಎಲ್ಲ ನೆಡ್ತಾಯಿದ್ದೀವಿ. ನಾನು ನಮ್ಮ ಅತ್ತೆ ಮಾವ ಮೂರು ಜನನೇ ನೆಡ್ತಾ ಇರೋದು. ನಮ್ಮ ಮಾವ ಮೇಲ್ಮೇಲೆ ಹಾಕ್ಕೊಂಡು ಕಾಲಲ್ಲಿ ಮಣ್ಣು ಮುಚ್ಕೊಂಡು ಹೋಗ್ತಾಯಿದ್ದಾರೆ. ನಾನೇನು ಮಾಡಿಬಿಟ್ಟು ಸ್ವಲ್ಪ ಕೆಳಗಡೆ ಹಾಕಿ ಹಾಕಿ ಮುಚ್ಚುತ್ತಾ ಇದ್ದೀನಿ. ಇವಾಗ ಏನಾಗಿದೆ ಅಂದರೆ ಈ ವ್ಲಾಗ್ ವಾಯ್ಸ್ ಓವರ್ ಮಾಡುವಾಗ ನಮ್ಮ ಮಾವ ನೆಟ್ಟಿರೋದೆಲ್ಲ ಬೇಗ ಬಂದ್ಬಿಟ್ಟಿದೆ, ನಾವು ನೆಟ್ಟಿರೋದು ಇನ್ನೂ ಬಂದೇ ಇಲ್ಲ, ಕೆಳಗಡೆ ಹಾಕ್ಬಿಟ್ಟಿದ್ದೀವಲ್ಲ ಅದಕ್ಕೆ.
ಏನು ಏನಕ್ಕೆ
ಏನಕ್ಕಪ್ಪ ನೆಡಕ
ನೆಡಕ?
ಮೆಲ್ಲಗ್ ಬಾ.
ಇದಾಯ್ತು, ಅದಾಯ್ತು, ಅದು ಮಾವ ಲಾಸ್ಟ್ ಅದು ನಂದು.
ಹ್ಮ್ ಎತ್ತು ತಂದು ಕಟ್ಟಕ್ಕವ್ರಲ್ಲ,
ಅದಕ್ಕೆ ಲಾಸ್ಟಿಂದ ಹಾಕೊಬತ್ತೀನಿ.
ಹಂಗೊಂದ್ ನಾಲ್ಕು ಬೀಜ ಕೊಡಮ್ಮ.
ತಗೋ, ನಾಲ್ಕು ಎತ್ಕೊ ಅಷ್ಟೇ, ಚಪ್ಪ ಎತ್ಕೊ ಅಷ್ಟೇ.
ಅಲ್ವೇನಮ್ಮ, ಏನ್ ಮಾರಕ್ಕೆ?
ಮನೆಗೆ ಇಷ್ಟೊಂದು ಬೇಕಾಗಿತ್ತೆ? ಆ ಯಪ್ಪ, ಇಷ್ಟೊಂದು ಬೇಕಾ ಮನೆಗೆ?
ಹ್ಮ್ ಇರ್ಲಿ, ಮನೆಗೂ ಆಯ್ತದೆ, ಅಕಸ್ಮಾತ್ ಮಾರಕ್ಕೂ ಆಯ್ತದೆ.
ಮನೆಗೇನಿದೆ ನಾನು ನೆಡ್ತಾನೆ ಇರಲಿಲ್ಲ. ಇಲ್ಲಿ ನಾವು ಪಪ್ಪಾಯ ಹಾಕ್ಬೇಕು ಅಂದ್ಕೊಂಡಿದ್ವಿ, ಬಟ್ ನಮ್ಮತ್ತೆ ಚೇಂಜ್ ಮಾಡಿ ತೊಗರಿಕಾಯಿ ಹಾಕ್ಸವ್ರೆ. ಹಸು
ತೊಗರಿ ಬೀಜ ನೆಡೋಣ ಅಂತ ಜಾಸ್ತಿ ದಿನದಿಂದ ಆಸೆ ಇತ್ತು ನನ್ಗೆ.
ಹ್ಞೂ
ಆ ಈ ಎತ್ಕೊಳ್ಳುವ ಆಗ ತುಳಿತ ಅದ್ ಎತ್ತು. ಏ ಶೈಲಾ, ಶೈಲಾ.
ಶೈಲ ಕೇಳಿಸ್ತಾ ಇಲ್ಲ.
ಹ್ಮ್
ನಮ್ಮ ಹಸು ಗೊಬ್ಬರ ಈಗ ಇಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು ಅಲ್ವಮ್ಮ?
ಹ್ಮ್ ಎಲ್ಲ ಬರೀ ಗೊಬ್ಬರನೇ ಇಲ್ಲಿರೋದು.
ಕೊಟ್ಟಿಗೆ ಪಕ್ಕ ಸ್ವಲ್ಪ ಜಾಗ ಇತ್ತು, ಕ್ಲೀನ್ ಮಾಡಿಸ್ಬಿಟ್ಟು.
ಶೈಲಾ, ತೊಗರಿ ತೊಗರಿ ಬೀಜ ನೆಟ್ಟಿದೀವಿ, ಒಂದ್ ಸ್ವಲ್ಪ ಎತ್ತು ತುಂಡ ಕಟ್ಟಕಪ್ಪ.
ಓಕೆ, ಭಾನುವಾರ ನಮ್ಮತ್ತೆ ನನ್ನ ಫ್ರೀ ಬಿಟ್ಟಿಲ್ಲ, ಬೆಳಗ್ಗೆಯಿಂದ ಕೆಲಸ ಮಾಡಿಸೋರೆ,
ನೆಟ್ಟಿದಾಯ್ತು. ಫ್ರೀ ಬಿಟ್ಟಿಲ್ಲ, ನನ್ಗೂ ಫ್ರೀ ಇಲ್ಲ, ಅದಕ್ಕೆ ಜೊತೆಲಿ ಬ
ಬೆಳಗ್ಗೆಯಿಂದ ಕೆಲಸ ಮಾಡಿಸೋರೆ ನಮ್ಮತ್ತೆ ನನಗೆ.
ಹ್ಮ್ ಏನೋ ಜಗಳ ತೆಗಿತಾವ್ನೆ.
ನೋಡಿ, ನಮ್ಮ ತೆಂಗಿನ ಮರ ಕಾಯಿ ಬಿಡ್ತಾ ಇದೆ. ನಮ್ಮ ಅವ್ವಂದು ದಿನ ಕೆಲಸ. ಎಲ್ಲವ ತೋರ್ಸವ ಹೂವ, ಹೂವ ತೋರ್ಸವ.
ಎಲ್ಲದೇ ತಂದು ಇದ್ದೀನಲ್ಲ ಅವ್ರು ತೋರಿಸ್ಬೇಕು.
ಒಳ್ಳೆ ಹೂವು ನಮ್ಮ ಗಿಡದ್ದು.
ಇನ್ನ ಅರ್ಧ ಕೀಳಿಲ್ಲ ಆ ಕಡೆಗೆ, ಕೀಳಕ್ಕೆ ಇಲ್ಲ ಅವತ್ತಿಂದ ಆ ಕಡೆಗೆ.
ಆ ಕಡೆಗೆ ಇನ್ನೂ ಹೋಗಿಲ್ಲ ಪಾಪ.
ಈಗ ನೆನ್ನೆ ಕ್ಲೀನ್ ಮಾಡ್ಬಿಟ್ಟು ಬಂದಿದ್ದೀನಿ.
ಇವತ್ತು ನಮ್ಮ ಅವ್ವ ಹಂಗೆ ಹೆಲ್ಪ್ ಮಾಡೋಕೆ ನಾನು ಬಂದಿದ್ದೀನಿ ಗೈಸ್.
ಇವತ್ತಿಂದ ಕೀಳ್ಬೇಕು ಆ ಕಡೆ ಎಲ್ಲ ಮಗ್ಗು ಹೊಡ್ದು.
ನಂಗೆ ಕೊಟ್ಬಿಡು ಹೂವ, ನಾಳೆ ಪೂಜೆ ಮಾಡ್ತೀನಿ.
ಹ್ಞೂ
ಅವ್ವ ಆಷಾಢದ್ದು
ಹಾಂ, ಕಟ್ಕೊ ಕಟ್ ಕಟ್ಟಿಸ್ಬಿಟ್ಟು ಕೊಡಬೇಕು ಇಲ್ಲ ಹಂಗೆ ಕೊಡಬೇಕು?
ಹಂಗೆ ಕೊಡು.
ಹಂಗೆ ಎತ್ಕೊ ಬರ್ಲೆ?
ಹ್ಞೂ ಹಾಂ, ಏನು ಮನೆ?
ಹಾಂ.
ಹ್ಞೂ ಎಲ್ಲೋಗಿದೆ? ನಿನ್ಗೆ ಏನಕ್ಕೆ ಕಳ್ಸಿದ್ದು ನಾನು? ತರ್ಲೆ ನಡಿ, ನಿನ್ಗೆ ಮಾಡ್ತೀನಿ ನಡಿ.
ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಈ ವ್ಲಾಗ್ ಕಂಟಿನ್ಯೂ ಮಾಡಿರೋದು. ಸೊ ಇಲ್ಲಿ ನಮ್ಮ ಮನೆಯವರು ಎಲ್ಲ ಮನೇಲಿ ಇರೋ ಧೂಳು ದುಂಬು ಅಂತಾರಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಸ್ ಮಾಡಿಸ್ಕೊಡ್ತಾ ಇದ್ದಾರೆ. ಅವ್ರಿಗೇನಂದರೆ ನನಗೆ ಸ್ವಲ್ಪ ಹೈಟ್ ಸಾಲಲ್ಲ, ಜೊತೆಗೆ ನಾನು ಕ್ಲೀನ್ ಕ್ಲೀನಾಗಿ ಮಾಡಲ್ಲ ಅನ್ನೋದು ಅವ್ರ ಒಪಿನಿಯನ್ನು. ಸೊ ಅವ್ರಿಗೆ ಸ್ವಲ್ಪ ಏನಂತಾರೆ, ಕ್ಲೀನಾಗಿರಬೇಕು, ಎಲ್ಲ ಪರ್ಫೆಕ್ಟ್ ಇರಬೇಕು ಆ ಥರ. ಸೊ ಅದನ್ನು ಈ ಕೆಲಸ ಮಾತ್ರ ಅವರೇ ಮಾಡೋದು ಎವ್ರಿ ಡೇ. ಎವ್ರಿ ಡೇ ಅಲ್ಲ, ಯಾವಾಗೆಲ್ಲ ಮಾಡ್ತೀವಿ ಆವಾಗ. ಇವಾಗ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ನಾನು ಆಷಾಢ ಮಾಸದಲ್ಲಿ ಬರುವಂಥ ಶುಕ್ರವಾರ ನಾನು ಈ ವರ್ಷ ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಮನೆಯೆಲ್ಲ ನಾನು ಕ್ಲೀನ್ ಮಾಡಿದ್ದೆ. ಸೊ ಇದನ್ನು ನಾನೇ ಕೆಳಗಡೆಯಿಂದ ತಗೊಬಿಟ್ಟು ಬಂದು ಮಾಡ್ತಾಯಿದ್ದೆ. ಬಟ್ ಅವರು ಇಲ್ಲ ಕೊಡು ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡಿಕೊಡ್ತಾಯಿದ್ದಾರೆ ಅಷ್ಟೇ. ಸೊ ಈ ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಂದ್ರೆ ಮನೆಯೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಮಾಡಬೇಕು. ಸೊ ನಾನು ಕಿಚನ್ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೆ, ಇಲ್ಲಿ ಅವರೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಸೊ ವೈಭವ ಲಕ್ಷ್ಮಿ ಪೂಜೆ ವ್ಲಾಗ್ನ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಯಾರೆಲ್ಲ ಮಾಡ್ತಾಯಿದ್ರೆ ಅವ್ರು ಕಮೆಂಟಲ್ಲಿ ಹೇಳ್ಬೋದು. ಸೊ ಅಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಸೊ ಎಲ್ಲ ಕ್ಲೀನೆಲ್ಲ ಆದಮೇಲೆ ಪೂಜೆ ಸಾಮಾನೆಲ್ಲ ತಗೊಬಂದು ಸ್ಟಾರ್ಟ್ ಮಾಡೋದು ಅಷ್ಟೇ. ಸೊ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. ನಮಸ್ಕಾರ.